ಹೆಣ್ಮಕ್ಳು ಏನಾದ್ರು ಒಂದು ಹೆಜ್ಜೆ ಇಟ್ಟಾಗ ನಮ್ಗೆ ಗೊತ್ತಿರುತ್ತೆ ನಾವು ಗೆಲ್ತೀವಿ, ನಾವು ಏನೋ ಒಂದು ಮಾಡ್ತೀವಿ ಅಂತ ಹೇಳಿ. ಸೊ ನಮ್ಮನ್ನು ತುಳಿಯೋರು ಜಾಸ್ತಿ, ನಾವು ಏನೇ ಪ್ರಯತ್ನ ಮಾಡಿದ್ರು ಕೂಡ. ಅದು ಎಲ್ಲ ಇಂಡಸ್ಟ್ರಿಲೂ ಕೂಡ ಇದೆ ಇದೆ. ಈಗ ನೀವು ಸಂಗೀತ ನಿರ್ದೇಶಕರು ಕೂಡ ಹೌದು. ಸೊ ಹೇಗಿದೆ ನಿಮ್ಮ ಜರ್ನಿ, ಹೇಗೆ ಸಾಗ್ತಾ ಇದೆ ಅಂತ ಹೇಳಿ?
ಚೆನ್ನಾಗೇ ನಡೀತಿದೆ ಅಂತ ಹೇಳ್ಬೋದು. ಇನಿಷಿಯಲ್ ಸ್ಟೇಜ್ನಲ್ಲಿ ಆ್ಯಕ್ಚುಲಿ ಫಸ್ಟ್ ಮೂವಿ ಮಾಡಿದಾಗ ನನಗೆ ಆಲ್ಮೋಸ್ಟ್ ಒನ್ ಇಯರ್ ನನಗೆ ಯಾವುದೂ ಮ್ಯೂಸಿಕ್ ಡೈರೆಕ್ಷನ್ ಅಪ್ರೋಚ್ ಬಂದಿರಲಿಲ್ಲ. ಅದಾದ ನಂತರ ಬಂದಿದ್ದು ಕನಸು ಮಾರಾಟಕ್ಕಿದೆ ಅಂತ. ಆ ಚಲನಚಿತ್ರ ಬಂದಾಗ ಒಂದಷ್ಟು ಜನ ಬ್ಯಾಕ್ಗ್ರೌಂಡ್ ಸ್ಕೋರು, ಸಾಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಒಂದಷ್ಟು ಸಣ್ಣ ಪುಟ್ಟ ಕೆಲಸಗಳು ಬರೋಕ್ಕೆ ಶುರು ಆಯಿತು, ಲೈಕ್ ಶಾರ್ಟ್ ಮೂವೀಸು. ಮತ್ತು ಲೈಕ್ ಆ್ಯಕ್ಚುಲಿ ಲಾಕ್ಡೌನ್ ಟೈಮಲ್ಲಿ ಹೆಚ್ಚಾಗಿ ವರ್ಕ್ ಮಾಡಿದೆ ಆ್ಯಕ್ಚುಲಿ. ಅಂದರೆ ಎಷ್ಟು ಜನ ಖಾಲಿ ಕೂತಿದ್ರೆ ಗೊತ್ತಿಲ್ಲ, ನಾನಂತೂ ಸಿಕ್ಕಾಪಟ್ಟೆ ವರ್ಕ್ ಮಾಡಿದೆ. Because ಅದೊಂದು ಟೈಮು ನನಗೆ, because ನನ್ನದೇ ಒಂದು ಸ್ಮಾಲ್ ಸ್ಟುಡಿಯೋ ಸೆಟಪ್ ಮಾಡ್ಕೊಂಡಿದ್ದೆ ಮನೆಯಲ್ಲಿ ಆವಾಗ. ಸೊ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೊಂದಷ್ಟು ಅವಕಾಶ ಸಿಕ್ತು. ಒಂದಷ್ಟು ವೆಬ್ ಸೀರೀಸ್ ಮಾಡಿದೆ, ಸೀರಿಯಲ್ಸ್ಗಳು ಮಾಡಿದೆ. ಸೊ ಒಂದೊಂದೇ ಹಾಗೆ ಒಂದಷ್ಟು ಫಿಲ್ಮ್ಸು ಮಾಡಿದೆ. ಮನಸ್ಸಾಗಿದೆ, ಚಿರತೆ ಬಂತು ಚಿರತೆ ಅಂತ ಆರ್ಟ್ ಮೂವಿ, ಮತ್ತು ವೃಷ್ಟಿ, ಅದಂತರ ಬಯಲುಸೀಮೆ, ಈಗ ಠಾಣೆ. ಸೊ ಹೀಗೆ ಒಂದೊಂದೇ ಮಾಡ್ತಾಯಿದ್ದೀನಿ, ನೋಡಬೇಕು.
ಓಕೆ.
ಅಂದರೆ ಕೆಲವೊಬ್ಬರು ಇಲ್ಲ ಈ ಹುಡುಗಿ ಮಾಡ್ತಾಳೆ ಅಂತ ಬರ್ತಾರೆ, ಕೆಲವೊಬ್ಬರು ಎಲ್ಲೋ ಒಂದು ಕಡೆ ಡೌಟಲ್ಲಿ ಬರ್ತಾರೆ. ಬಟ್ ಒನ್ಸ್ ನನ್ನ ಜೊತೆ ಕೂತ್ಕೊಂಡು ವರ್ಕ್ ಮಾಡಿದ್ಮೇಲೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ.
ಸೂಪರ್.
ಸೊ
ಅಶ್ವಿನಿ ನಕ್ಷತ್ರ ಸೀರಿಯಲ್ ಧ್ವನಿ ಕೇಳಿಬಿಟ್ಟು ನಿಮಗೆ ಅರ್ಜುನ್ ಜನ್ಯ ಅವರು ನಿಮಗೆ ಸಿನಿಮಾದಲ್ಲಿ ಹಾಡನ್ನು ಹಾಡೋದಕ್ಕೆ ಅವಕಾಶಗಳನ್ನ ಬ್ಯಾಕ್ ಟು ಬ್ಯಾಕ್ ಕೊಡ್ತಾ ಹೋಗ್ತಾರೆ. ಸೊ ಅವ್ರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ?
ಖಂಡಿತ ನನಗೆ ಮೊದಲಾಗಿ ಅಂದರೆ ನನ್ನ ಗುರ್ತಿಸ್ಕೊಳ್ಳೋಕ್ಕೆ, ನನಗೆ ಈ Manasa Holla ಅಂದರೆ ಯಾರು ಅಂತ ಗುರ್ತಿಸ್ಕೋಬೇಕಲ್ಲ ಫಸ್ಟು, ಅದಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು ಅರ್ಜುನ್ ಜನ್ಯ ಅವರ ಒಂದಷ್ಟು ಹಾಡುಗಳು.
ಹೌದು ಹೌದು. ಹ್ಮ್. ಹ್ಮ್.
ಅಧ್ಯಕ್ಷದು ಕಣ್ಣಿಗೂ ಕಣ್ಣಿಗೂ ಆಗಲಿ, 99ದು ಆಗಿದೆ ಆಗಿದೆ, ಸೂಪರ್ ರಂಗ, ಸುಮಾರು ಗೀತೆಗಳಿಗೆ ಅವರು ಅವಕಾಶ ಕೊಟ್ಟರು.
ಹ್ಮ್. ಹ್ಮ್. ಓಕೆ.
ಸೊ ಅದ್ರ ಜೊತೆಗೆ ಮ್ಯೂಸಿಕ್ ಡೈರೆಕ್ಷನ್ನು ಒಂದು 2016 ಆ ಟೈಮಲ್ಲಿ ಒಂದಷ್ಟು ಹಾಡುಗಳು ಹಾಡಬೇಕಾದ್ರೆ ನನಗೆ ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಆಗಿ ಆವಾಗ ನಾನು ಸ್ವಲ್ಪ ಬ್ರೇಕ್ ಕೊಡಬೇಕಾಯ್ತು. ಆ ಸಂದರ್ಭದಲ್ಲೇ ಆ್ಯಕ್ಚುಲಿ ನಾನು ಮ್ಯೂಸಿಕ್ ಡೈರೆಕ್ಷನ್ ಫುಲ್ ಫ್ಲೆಡ್ಜಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು.
ಸೂಪರ್.